ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಶನಿವಾರದಿಂದ ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭವಾಗ್ತಿದೆ ಈಡನ್ ಗಾರ್ಡನ್ಸ್ನಲ್ಲಿ. ಮೊದಲೇ ಪಂದ್ಯನೇ RCB versus KKR ನಡುವಿನ ಪಂದ್ಯ ಬರ್ತಾ ಇದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ? ಯಾಕಪ್ಪ ಅಂದರೆ ಈ ವರ್ಷ ಮೆಗಾ ಆಕ್ಷನ್ ಆಗಿದೆ. RCB ತಂಡದಲ್ಲಿ ಹೊಸ ಹೊಸ ಆಟಗಾರರಿದ್ದಾರೆ. ಹೀಗಿರಬೇಕಾದ್ರೆ RCB ತಂಡದಲ್ಲಿ ಯಾರ್ಯಾರಿಗೆ ಚಾನ್ಸ್ ಸಿಗುತ್ತೆ, ಯಾರಿಗೆ ಕ್ಯಾಪ್ ಕೊಡ್ತಾರೆ, ಅದೇ ರೀತಿ ಫಾರಿನ್ ಪ್ಲೇಯರ್ಸ್ಗಳಿಗೆ ಯಾರ್ಯಾರಿಗೆ ಕೊಡ್ತಾರೆ? ಯಾಕಂದರೆ ಫಾರಿನ್ ಪ್ಲೇಯರ್ಸ್ಗಳ ಸ್ಟ್ರೆಂತು ಕೂಡ ಸಖತ್ತಾಗಿದೆ, ಇಂಡಿಯನ್ ಕೋರ್ ಟೀಮು ಕೂಡ ಸಖತ್ತಾಗಿದೆ. ಹೀಗಿರಬೇಕಾದ್ರೆ RCB ತಂಡದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ಬೋದು, ಬದಲಾವಣೆಗಿಂತ ಹೊಸ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಯಾರ್ಯಾರಿಗೆ ಚಾನ್ಸ್ ಕೊಡ್ತಾರೆ? ಇನ್ನೊಂದು ಕಡೆ ನಾವು ನೋಡೋದಾದರೆ ಈ ಒಂದು ಫಾರಿನ್ ಪ್ಲೇಯರ್ಸ್ ನಾಲ್ಕು ಜನ ಯಾರ್ಯಾರು ಇರ್ತಾರೆ ಅನ್ನೋ ಒಂದಿಷ್ಟು ಕ್ವಶನ್ಸ್ಗಳು ಕೂಡ ತಲೆಯಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋದಲ್ಲಿ ಫಾರಿನ್ ಪ್ಲೇಯರ್ಸ್ಗಳು ಯಾರ್ಯಾರು ಇರ್ತಾರೆ, ಇಂಡಿಯನ್ ಪ್ಲೇಯರ್ಸ್ಗಳು ಯಾರ್ಯಾರು ಇರ್ತಾರೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಫಾರಿನ್ ಪ್ಲೇಯರ್ಸ್ಗಳನ್ನ ನೋಡೋದ್ರೆ ಫಸ್ಟ್ ಪ್ರಿಫರೆನ್ಸ್ ಯಾರ್ಯಾರಿಗೆ ಕೊಡ್ತಾರೆ ಅಂತ ನೋಡಿದ್ರೆ ಇಲ್ಲಿ ಫಿಲ್ ಸಾಲ್ಟ್, ಲಿವಿಂಗ್ ಸ್ಟೋನ್, ಅದೇ ರೀತಿ ಟಿಮ್ ಡೇವಿಡ್, ಜಾಶ್ ಹೇಜಲ್ವುಡ್, ಈ ನಾಲ್ಕು ಜನ ಆಟಗಾರರಿಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ನಾಲ್ಕು ಜನ ಕೂಡ ಇಂಟರ್ನ್ಯಾಷನಲ್ ಕ್ಯಾಪ್ ಪ್ಲೇಯರ್ ಆಗಿದ್ದಾರೆ ಅಂತ ಹೇಳ್ಬೋದು. ಫಿಲ್ ಸಾಲ್ಟ್ ಇಂಗ್ಲೆಂಡಿನ ಮೇನ್ ಓಪನರ್ ಆಗಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಲಿವಿಂಗ್ ಸ್ಟೋನು ಕೂಡ ಇಂಗ್ಲೆಂಡಿನ ಮಿಡ್ಲ್ ಆರ್ಡರ್ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿದ್ದಾರೆ ಅಂತ ಹೇಳ್ಬೋದು. ಟಿಮ್ ಡೇವಿಡ್ ಕೂಡ ಆಸ್ಟ್ರೇಲಿಯಾದ ಅಂದರೆ ಡೌನ್ the ಆರ್ಡರಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡೋ ಆಟಗಾರ. ಡೆತ್ ಓವರಲ್ಲಿ ಸಿಕ್ಸನ್ನು ಸಖತ್ತಾಗಿ ಹೊಡಿತಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾವು ನೋಡಿದ್ರೆ ಜಾಶ್ ಹೇಜಲ್ವುಡ್ ಸ್ವಲ್ಪ ಇಂಜುರಿಯಿಂದ ಬರ್ತಾ ಇದ್ದಾರೆ. ಆದರೂ ಕೂಡ ಅವರು ಆಸ್ಟ್ರೇಲಿಯಾದ ಮೇನ್ ಫಾಸ್ಟ್ ಬೌಲರು. ಪವರ್ ಪ್ಲೇಯಲ್ಲಿ ಮಾಡ್ತಾರೆ, ಮಿಡ್ಲ್ ಆರ್ಡರಲ್ಲಿ ಮಾಡ್ತಾರೆ, ಅದೇ ರೀತಿ ಡೆತ್ ಓವರಲ್ಲೂ ಕೂಡ ಮಾಡ್ತಾರೆ. ಒಂದೇ ಒಂದು ಲೈನ್ ಲೆಂತು, ಯಾವುದೇ ಥರದ ನಿಮಗೆ ಎಕ್ಸ್ಟ್ರಾ ಏನು ಇಲ್ಲದ್ರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡೋ ಆಟಗಾರ ಅಂತ ಹೇಳೋದು. ಫಸ್ಟ್ ಪ್ರಿಫರೆನ್ಸ್ ಇವರಿಗೆ ಕೊಡ್ತಾರೆ RCB ತಂಡದಲ್ಲಿ ಅಂತ ಹೇಳ್ಬೋದು. ಸಖತ್ತಾಗಿ ಇರುತ್ತೆ RCB ತಂಡದ ಫಾರಿನ್ ಪ್ಲೇಯರ್ಸ್ಗಳ ಒಂದು ಅಂತ ಹೇಳ್ಬೋದು. ಇನ್ನುಳಿದವರು ನೋಡಿದ್ರೆ ಲುಂಗಿ ಎಂಗಿಡಿ ಇದ್ದಾರೆ, ನುವಾನ್ ತುಷಾರ ಇದ್ದಾರೆ. ಅದೇ ರೀತಿ ಇಲ್ಲಿ ನಮಗೆ ಸುಮಾರು ಜನ ಆಟಗಾರರು ಇದ್ದಾರೆ ಅಂತ ಹೇಳ್ಬೋದು. ಜೇಕಬ್ ಬೆಥಲ್, ಅದೇ ರೀತಿ ನಿಮಗೆ ರೊಮಾರಿಯೋ ಶೆಫರ್ಡ್, ಆ ಥರ ಸುಮಾರು ಜನ ಆಟಗಾರರಿದ್ದರೂ ಕೂಡ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಆಗೋದು ಕಷ್ಟ ಅಂತ ಹೇಳ್ಬೋದು. ಇನ್ನು ಇಂಡಿಯನ್ ಅಂದರೆ ಇಂಡಿಯನ್ ಕಡೆ ನೋಡಿದ್ರೆ ನಾವೆಂದಿನಂತೆ ವಿರಾಟ್ ಕೊಹ್ಲಿನ ನೋಡ್ತೀವಿ, ರಜತ್ ಪತಿದಾರ್ನ ಮತ್ತೆ ನೋಡ್ತೀವಿ ಅಂತ ಹೇಳ್ಬೋದು. ಇಲ್ಲಿ ಕೃಣಾಲ್ ಪಾಂಡ್ಯ, ಅದೇ ರೀತಿ ನಾವು ಸ್ವಪ್ನಿಲ್ ಸಿಂಗ್ನ ನೋಡ್ತೀವಿ, ಜಿತೇಶ್ ಶರ್ಮಾನ ನೋಡ್ತೀವಿ, ಭುವನೇಶ್ವರ್ ಕುಮಾರ್ ಆಗಿರಲಿ, ಅದೇ ರೀತಿ ರಕ್ಷಿಕ್ ಸಲಾಮ್ ಅವರು ಇರ್ತಾರೆ, ಸುಯಶ್ ಶರ್ಮಾ, ಯಶ್ ದಯಾಳು. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಲೀಸ್ಟಲ್ಲಿ ದೇವದತ್ ಪಡಿಕ್ಕಲ್ಲು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಇಂಪ್ಯಾಕ್ಟ್ ಪ್ಲೇಯರಲ್ಲಿ ದೇವದತ್ ಪಡಿಕ್ಕಲ್ಲು ಸಖತ್ತಾಗಿ ಆಡೋ ಪ್ಲೇಯರ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಓಪನರಿಗೆ ಕೂಡ ಆಡ್ಬೋದು, ಒನ್ ಡೌನು ಕೂಡ ಆಡ್ಬೋದು. ರಜತ್ ಪಾಟೀದಾರ್ ಲಾಸ್ಟ್ ವರ್ಷ ನಿಮಗೆ ಟೂ ಡೌನ್ ಆಡಿದರು, ಅಂದರೆ ನಂಬರ್ 4ಅಲ್ಲಿ ಆಡಿದರು, will Jacks number 3ಯಲ್ಲಿ ಆಗಿದ್ರು. ಈ ಕಾರಣಕ್ಕೋಸ್ಕರ ದೇವದತ್ ಪಡಿಕ್ಕಲ್ನ ಮೂರಲ್ಲಿ ಪ್ರಮೋಟ್ ಮಾಡಿ ಇನ್ನುಳಿದ ಜಾಗ ಅಂದರೆ ನಂಬರ್ 3ಯಲ್ಲಿ ದೇವದತ್ ಪಡಿಕ್ಕಲ್ ಆಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ರಕ್ಷಿತ್ ಸಲಾಮ್ ಇವರು ಕೂಡ ಸಖತ್ತಾಗಿ ಆಡೋ ಒಂದು ಫಾಸ್ಟ್ ಬೌಲರ್, ಲೆಫ್ಟ್ ಹ್ಯಾಂಡ್ ಸೀಮರು. ಇವರು ಮಾಹಿತಿಯ ಪ್ರಕಾರ ಡೆತ್ ಓವರ್ಸ್ಗಳಲ್ಲಿ ಬೆಸ್ಟ್ ಯಾರ್ಕರ್ನ ಹಾಕ್ತಾರೆ ಅಂತ ಮಾಹಿತಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಕೃಣಾಲ್ ಪಾಂಡ್ಯ ಒಬ್ಬ ಆಲ್ರೌಂಡರ್ ಅಂತ ಹೇಳ್ಬೋದು. ಸಖತ್ತಾಗಿ ಇವರು ಕೂಡ ಬ್ಯಾಟಿಂಗ್ ಮಾಡ್ತಾರೆ ಲೋ ಆರ್ಡರು. ಅದೇ ರೀತಿ ಬೌಲಿಂಗು ಕೂಡ ಎಕನಾಮಿಕ್ ಬೌಲರ್ IPL ಅಲ್ಲಿ ಅಂತಲೇ ಹೇಳ್ಬೋದು.
ಅದೇ ರೀತಿ ಸ್ವಪ್ನಿಲ್ ಸಿಂಗು ಕೂಡ ಲಾಸ್ಟ್ ವರ್ಷ ಸಖತ್ತಾಗಿ ಆಡೋಂಥ ಪ್ಲೇಯರ್ ಅಂತಲೇ ಹೇಳ್ಬೋದು. ಇವರು ಕೂಡ ಲಾಸ್ಟ್ ವರ್ಷ ಬೌಲಿಂಗಲ್ಲಿ ಸಖತ್ತಾಗಿ ಮಾಡಿದ್ರು, ಬ್ಯಾಟಿಂಗಲ್ಲೂ ಕೂಡ ಒಂದೆರಡು ಮ್ಯಾಚ್ ಫಿನಿಶ್ ಮಾಡಿದ್ರು. ಅದೇ ರೀತಿ ಇನ್ನೊಂದು ಇಬ್ಬರು ಮೂರು ಜನ ಪ್ಲೇಯರ್ಸ್ಗಳು ಕೂಡ ಈ IPL chance ಸಿಗೋ ಸಾಧ್ಯತೆ ಇದೆ. ನಾವು ಇನ್ನು ರಜತ್ ಪಾಟೀದಾರ್, ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡೋ ಅವಶ್ಯಕತೆಯೇ ಇಲ್ಲ. ಯಶ್ ದಯಾಲು ಕೂಡ ಪ್ಲೇಯಿಂಗ್ 11 ಇರ್ತಾರೆ. ಇವರು ಮೂರು ಜನ ಮೇಲೆ ನಾವು ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಖತ್ತಾಗಿ ಎನಿ ಡೇ ಹಾಕೋ ಪ್ಲೇಯರ್ ಅಂತ ಹೇಳ್ಬೋದು. ಇನ್ನು ನೋಡೋದಾದರೆ ಈಗ ಅಲ್ಲಿ ಪ್ಲೇಯಿಂಗ್ 11 ಕಡೆ ನೋಡೋದಾದರೆ, ಪ್ಲೇಯಿಂಗ್ 11 ಏನಿರುತ್ತಪ್ಪ ನೋಡಿದ್ರೆ, ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ದೇವದತ್ ಪಡಿಕ್ಕಲ್ ನಂಬರ್ 3ಯಲ್ಲಿ ಆಡ್ತಾರೆ. ನಂಬರ್ 4ರಲ್ಲಿ ರಜತ್ ಪಾಟೀದಾರ್ ಆಡ್ತಾರೆ. ಅದೇ ರೀತಿ ನಂಬರ್ 5ಅಲ್ಲಿ ಲಿವಿಂಗ್ ಸ್ಟೋನ್, ನಂಬರ್ 6ಅಲ್ಲಿ ಅದೇ ರೀತಿ ನಿಮ್ಗೆ ಇನ್ನೊಂದು ಆಟಗಾರ ಕೃಣಾಲ್ ಪಾಂಡ್ಯ ಸಿಗ್ತಾರೆ. ನಂಬರ್ 7ಅಲ್ಲಿ ಮತ್ತು ಟಿಮ್ ಡೇವಿಡ್ ಅವರು ಸಿಗ್ತಾರೆ ಅಂತ ಹೇಳ್ಬೋದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರಾಗಿ ಯಾರನ್ನು ಬೇಕಾದ್ರೂ ಕರ್ಕೊಬರ್ಬೋದು. ಜಿತೇಶ್ ಶರ್ಮನೂ ಕೂಡ ಕರ್ಕೊಬರ್ಬೋದು. ಅದಾದ ನಂತರ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ನೋಡಿದ್ರೆ ಸುಯಶ್ ಶರ್ಮಾ ಇದ್ದಾರೆ, ಯಶ್ ದಯಾಲ್, ಭುವನೇಶ್ವರ್ ಕುಮಾರ್, ಜಾಶ್ ಹೇಜಲ್ವುಡ್ ಕೂಡ ಇದ್ದಾರೆ ಈ ಒಂದು ಪ್ಲೇಯಿಂಗ್ 11ರಲ್ಲಿ ಅಂತ ಹೇಳ್ಬೋದು. ಇದರಿಂದ ನಮ್ಮ RCB ತಂಡ ಇನ್ನೂ ಸ್ಟ್ರಾಂಗ್ ಆಗಿ ಕಾಣುತ್ತಾ ಇದೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ನಮ್ಮ RCB ತಂಡದ ಪ್ಲೇಯಿಂಗ್ 11. ನಿಮ್ಗೇನಿಸುತ್ತೆ RCB ತಂಡದ ಪ್ಲೇಯಿಂಗ್ 11 ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು. ಬಾಯ್ ಸ್ನೇಹಿತರೆ.